ಯಾವ್ರಿ ಆಗಲಿಲ್ಲ ಅವರು ಅವ್ರಿಗೆ ಎಲ್ಲಿ ಇಚ್ಛೆ ಬರ್ತೈತೆ ಅಲ್ಲಿ ಹೋಗ್ಲಿ ನಾವೇನು ಇಲ್ಲಿ ನಮ್ಮಲ್ಲೇ ಬರಲೈತೇನು ಪೋರ್ಸ್ ಮಾಡೋದಿಲ್ಲ ನಾವು ಯಾರಿಗೂ ಅಂಜಿಸೋದಿಲ್ಲ ನಮ್ಮಲ್ಲಿ ಬರಲಿಲ್ಲ ಅಂತ ನೋಡ್ಕೋತೀನಿ ಅಂತ ಅನ್ನೋದಿಲ್ಲ ನಾವು ಯಾರ್ದು ಎಲ್ಲಿ ಭಕ್ತೈತಿ ಪ್ರೀತೈತಿ ಹೋಗಲಿ ಅದಕ್ಕೇನು ಎಲ್ಲ ಹಿಂದೂ ಧರ್ಮದ್ದು ಯಾರೇ ಮಾಡಿದ್ರು ನಮ್ಮದೇನು ತಕರಾರಿಲ್ಲ ಅದಕ್ಕೆ ಅಸಮಾಧಾನ ಇಲ್ಲ ಎಂಥವ್ರ ಹೆಸರು ತಗೋತಿರ ಚಲೋ ಮಂದಿದ ಯಾರು ಚಲೋ ಇಲ್ಲರ ನಿಮ್ಗೆ ಒಳ್ಳೆ ಲೀಡರ್ಗಳದ ಯಾವ್ರೆ ಹಾದಿ ಬೀದಿಗೆ ಇದ್ದುದು ಅವಾಗ ಕೆಲಸ ತೋಲಲ್ರಿ ಎಂದಕ್ಕೆ ಎಂ ಪಿ ಪಾಲ್ರೆ ಉಸ್ತುವಾರಿ ಮಂತ್ರಿದಾಗ ಇಪ್ಪತ್ತಾರು ಕೇಸ್ ಹಾಕಿದ್ರು ನಾನಾಗಿ ಅವರು ಮೊನ್ನೆ ಮಹಾನಗರ ಪಾಲಿಕೆಯಲ್ಲಿ ಮಹಾಪೌರ ಮಹಾಪೌರದಲ್ಲಿ ಅವ್ರಿಗೆ ಹಿನ್ನಡೆಯಾಗಿದೆ ಅವರು ಸಾಕಟ್ಟು ನಮ್ಮ ಮಹಾನಗರ ಪಾಲಿಕೆ ಇದರಲ್ಲಿ ಬಿಜೆಪಿಯವರು ಯಾರು ಆಗಬಾರ್ದು ಅಂತ ಸಾಕಟ್ಟು ಪ್ರಯತ್ನ ಎಂ ಪಿ ಪಾಲ್ಡ್ರಿ ಮಾಡಿದ್ರು ಕೋರ್ಟಿಗೆ ಹೋದರು ಎಲ್ಲ ಕಾಡಿದ್ರು ಎಲ್ಲ ಮೆಂಬರ್ಗಳಿಗೆ ಧಮಕಿ ಕೊಟ್ಟರು ನಿಮ್ಗೆಲ್ಲ ಅನರ್ಹ ಮಾಡಿಸಿ ಅನರ್ಹನೂ ಮಾಡಿದ್ರು ಅಲ್ಲಿಂದ ಹೈಕೋರ್ಟ್ನಾಗ ಅದು ತಿರಸ್ಕಾರ ಆಯಿತು ಮಹಾನಗರ ಪಾಲಿಕೆ ಪೌರ ಮಹ ಉಪ ಮಹಾಪೌರ ಉಪಮಹಾಪೌರದ್ದು ಇಲೆಕ್ಷನ್ ಮ್ಯಾಗ ಕೌಂಟಿಂಗ್ ಮಾಡ್ಲಕ್ಕೆ ಹಾಕಿದ್ರು ಆದರೂ ಹೈಕೋರ್ಟ್ನಾಗ ನಾವು ಗೆದ್ದೀವಿ ಮೊದಲ ಬಾರಿಗೆ ಬಿ ಜೆ ಪಿ ಮಹಾಪೌರ ಮತ್ತು ಉಪಮಹಾಪೌರಗಾರ ಒಳ್ಳೆಯ ಕೆಲಸ ಮಾಡ್ತೀವಿ ನಾವು ಎಮ್ ಬಿ ಪಾಲ್ರಿಗೆ ಅಂಜಿ ರಾಜಕಾರಣಿ ಬಿಜಾಪುರನಾಗ ಮಾಡೋದಿಲ್ಲ ಎಂ ಬಿ ಪಾಡ್ಲರಿಗೆ ನಮ್ಮದೇನು ಅವ್ರ ಮ್ಯಾಗ ನಮ್ದು ಉಪಕಾರ ಇಲ್ಲ ನಮ್ಮದ ಮ್ಯಾಗ ಅವ್ರದ್ದು ಉಪಕಾರ ಇಲ್ಲ ರಾಜಕೀಯವಾಗಿ ಅವ್ರ ರಾಜಕಾರಣ ಅವ್ರು ಮಾಡ್ತಾರೆ ಅವ್ರು ಬರೀ ಸಾಬ್ರೂ ಏನತ್ತಾರ ಅವ್ರ ಹಿಂದೆ ಒಂದು ಟೀಮ್ ಅದ ಯಾವ್ಯಾವ ಆಸ್ತಿ ಹೊಡ್ಕೊಳ್ಲಕ್ಕಾರ ಮೊದಲು ಆ ಕಡೆ ಎಂ ಪಿ ಪಾಡ್ಲರ್ ಗಮನ ಕೊಡ್ಲಿ ನನ್ನ ಮ್ಯಾಗ ಏನು ಕೇಸ್ ಮಾಡ್ತಿಲ್ಲತ್ತಾರಲ್ಲ ಅವ್ರ ಹಿಂದಿರುವಂಥ ಒಂದು ಟೀಮ್ ಒಂದು ಯಾವ ಪಾಪ ಮುಗ್ದು ಜನ ಇರ್ತಾರ ಅವ್ರದ್ದು ಆಸ್ತಿ ಲೆಫ್ಟಾಯಿಸ್ಲಕ್ಕಾರ ಎಂ ಪಿ ಪಾಲ್ಗೆ ಹಿಂದಿನ ಗುಂಪು ಅದೊಲೊಮ್ಮೆ ಸಣ್ಣ ಇದ್ರಾಗ ಹೇಳಿ ಬಿಟ್ಟು ಮೀರಿ ಅವ್ರು ನಾನು ಒಳಗೆ ಹಾಕಿಸ್ತೀನಿ ನಾನು ಇದು ಮಾಡ್ತೀನಿ ಆ ಶಿವಾನಂದ ಪಡ್ಲಿ ಹೋಗಿದ್ದ ಇದಕ್ಕೆ ಸುಪ್ರೀಂ ಕೋರ್ಟ್ ತನಕ ಹೋಗಿದ್ದ ನನಗೆ ನೀವು ಶಂಬರ್ ಕೋಟಿ ರೂಪಾಯ್ದು ಮಾನಹಾನಿ ಆಗಿತ್ತ ಉಲ್ಟಾವಣಿಗೆ ದಂಡ ಹಾಕ್ತೀನಿ ಅಂದ್ರೆ ವಾಪಸ್ ತೊಗೊಂಡಾರ ಈ ಎಂ ಬಿ ಪಾಲ್ರು ಜೊಡ ಯುದ್ಧ ಆಡ್ಲಾಕೆ ನಾವು ತಯಾರೀವಿ ನಾವು ಹಿಂದೂ ಪರವಾಗಿರೋರೆ ಹಿಂದೂತ್ವನೋ ಬಿಡೋದಿಲ್ಲ ಎಂ ಬಿ ಪಾಳ್ರಿ ಅಂಜಿಕೆ ಹಾಕಿದ್ರೆ ಅವಾಗೇ ಇಪ್ಪತ್ತಾರು ಕೇಸ್ ಹಾಕ್ಯಾರಲ್ಲ ಎಮ್ ಬಿ ಪಾಲ್ರೆ ಹಿಂದ ಏನಿದ್ದಾರಲ್ಲ ಅವರು ಮಂತ್ರಿ ಅವಾಗ ಅವಾಗೆ ಹಾಕಿ ಸುಮಾರು ಅಮಾಯಕರು ಸುಮಾರು ನೂರೈವತ್ತು ಜನರು ನಮ್ಮನೆಲ್ಲ ಅಮಾಯಕರು ನನ್ನ ಹಾಕಿಲ್ಲ ಬಿಡಿರಿ ಯಾರೂ ಅಂಗಡಿಯಾಗಿ ಕೂತವ್ರನ್ನ ಸಹಿತ ಕೆಲವೊಂದು ಮಂದಿದ್ ಹೆಸರು ಹಾಕಿ ಮಾಡಿದ್ರೆ ಏನಾಗಿತ್ತು ಎಂ ಬಿ ಪಾಟೀಲ್ರ ಇಂಥ ದಂಬಿಕಿಗೆ ಎಲ್ಲ ಅಂಜು ಮಗ ಅಲ್ಲ ನಾನು ನಾ ಹಿಂದೂ ಪರವಾಗಿ ಮಾತಾಡೋಣ ನಾ ಏನು ನಿಮ್ಮ ನಿಮ್ಮ ಅಂಜಿಕೆಗೆ ನಿಮ್ಮ ಸರ್ಕಾರ ಐತಿ ನೀವು ಒಳಗೆ ಹಾಕ್ತಿರೋ ತಂಜಿ ಮನೆ ಹಾಕೊಂಡ್ರು ಮಗ ಅಲ್ಲ ನಿಮ್ಮ ಹಿಂದಿರೋಂಥವ್ರ ಬಗ್ಗೆ ಹೆಸರು ಇರಲಿ ಯಾವ ಲೋಫರ್ ಅದಾನ ಕ್ರಿಮಿನಲ್ ಅದಾನ ತ್ರೀ ನಾಟ್ ಟು ತ್ರೀ ನಾಟ್ ಸೆವೆನ್ ಈ ಎಟ್ರಾಸಿಟ್ಟಿದ್ದವನು ಅವನು ಕುಂಡ್ರಿಸಿಕೊಂಡು ನಿಮ್ಮ ಮನೆಯಾಗೆ ದಿನ ಮುಂಜಾನೆ ಹೋದ್ರೆ ಅವನೇ ಇರ್ತಾನ ಅವನ ವಿರುದ್ಧನೇ ನೀವು ಹೋರಾಟ ಮಾಡಿದ್ರೆ ಹತ್ತು ಸಾವಿರ ಜನರು ತೊಗೊಂಡು ಬಿಜಾಪುರ್ನಾಗ ಒಬ್ಬ ಗುಂಡ ಅವನದೇನು ಇತಿಹಾಸ ಅನ್ನೋದು ಮನೆ ವಿಧಾನಸಭಾ ಸಭೆದಾಗ ಹೇಳೀನಿ ಒಬ್ಬನ ನೀವು ಇಂಥ ಒಂದು ಆಯೋ ಏನು ನಮ್ಮ ಕೋರ್ಟಿನ ಒಂದು ಇದನ್ನು ಮಾಡಿರಿ ಹಾಂ ಮತ್ತೆ ಇದನ್ನು ಬಿಟ್ಟು ನೀವು ನನ್ನ ಮ್ಯಾಗ ಏನಾರೇ ಅಕ್ಷನ್ ತೊಗೋತೀನಿ ತಗೋರಿ ಏನು ಆಯ್ನೆ ಅಂಜೋದಿಲ್ಲ ಮುಂದೆ ಒಂದು ಕಾಲು ಬರ್ತೈತೆ ನಮಗೂ ನೀವು ಯಾರ್ಯಾರನ್ನ ರಕ್ಷಣೆ ಮಾಡ್ಲಕತ್ತಿರಲ್ಲ ಗುಂಡಾಗಳನ್ನ ಲಪೋಟ್ರನ್ನ ಪೋಟ್ರ ಬಿಜಾಪುರ್ನಾಗ ಅವ್ರನ್ನೆಲ್ಲರಿಗೂ ಬರೋಬ್ಬರಿ ಕಾಲು ತೋರ್ಸೋ ಕಾಲು ಬರ್ತೈತೆ ಇನ್ನು ಮುಂದಿನ ಹೌದು ನಮ್ಮದೇ ಒಳ ಆಯ್ತಾ ಎಮ್ ಬಿ ಪಾಲ್ರೆ ಮುಗೀತಿ ಸಲ ನಿಮ್ಮದು ಇಪ್ಪತ್ತೆಂಟಕ್ಕೆ ನೀವು ಮನೆಗೆ ಹೋಗ್ತೀರಿ ಇಪ್ಪತ್ತೆಂಟಕ್ಕೆ ನಮ್ಮ ಸರ್ಕಾರ ಬರ್ತದೆ ನೀವು ಎಷ್ಟು ಗುಂಡಾಗಳನ್ನ ಸಾಕಿರಲಿಲ್ಲ ಬಿಜಾಪುರ ಜಿಲ್ಲಾದಾಗ ಅವ್ಕೆಲ್ಲ ಲೋಪರ್ಗಳನ್ನ ಅವ್ನೆಲ್ಲ ಒದ್ದೊಳಗೆ ಹಾಕ್ಸ್ತಿ